Hi everyone, welcome back to my YouTube channel. ಇವತ್ತು Sunday random ಆಗಿ ಒಂದು vlog ಸ್ಟಾರ್ಟ್ ಮಾಡಿದ್ದೀನಿ. ಹೇಗಾಗುತ್ತೆ ಅಂತ ಬನ್ನಿ ನೋಡೋಣ. ಬೆಳಿಗ್ಗೆನೆ ರೆಡಿಯಾಗಿ ಶಾಪ್ಗೆ ಅಂತ ಹೋಗ್ಬೇಕಾದ್ರೆ ಆನ್ the way ಮನೆ ಕೆಲಸ ನಡೀತಿರೋ ಹತ್ರ ಬಂದ್ವಿ. ಇವತ್ತು ವರ್ಕರ್ಸು ಆರು ಗಂಟೆಗೆ ಬಂದು ಅವ್ರ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ರು, ಕಿಟಕಿ ವಾಸ್ಕಲ್ಲೆಲ್ಲ ಕೂರ್ಸೋಕೆ ಅಂತ. ಇನ್ನು ಪ್ಲಾಸ್ಟಿಂಗ್ ಅವ್ರು ಕೂಡ ಇವತ್ತೇನೆ ಬಂದಿದ್ದಾರೆ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಅಂತ. ಅವ್ರ ಕೆಲಸ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಇವರು ಗಾರೆ ಕೆಲಸದವರು ಅವ್ರ ಪೆಂಡಿಂಗ್ ಕೆಲಸ ಎಲ್ಲ ಮುಗಿಸ್ಬೇಕಿತ್ತು. ಅದಕ್ಕೆ ಅಂತಾನೆ ಬೇಗ ಬಂದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸ್ಟಾರ್ಟಿಂಗ್ ಗೋಡೆ ಕೆಲಸ ನಡಿಬೇಕಾದ್ರೇನೆ ಕಿಟಕಿ ವಾಸ್ಕಲ್ ಯಾವುದು ರೆಡಿ ಆಗಿರ್ಲಿಲ್ಲ. ಹಂಗಾಗಿ ಅದನ್ನ ಖಾಲಿ ಬಿಟ್ಟು ಗೋಡೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ರು. ಇವಾಗೆಲ್ಲ ರೆಡಿ ಆದ್ಮೇಲೆ ಕೂರ್ಸ್ಕೊಂಡು ಆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೋತಿದ್ದಾರೆ. ಇನ್ನು Tiles ಕೆಲಸ ಮಾಡೋರ್ನು ಇವತ್ತೇ ಬರಕ್ಕೆ ಹೇಳಿದ್ವಿ, ಎಷ್ಟಾಗುತ್ತೆ ಅಂತ ಮೆಷರ್ಮೆಂಟ್ ಮಾಡ್ಸೋಣ ಅಂತ. ಇನ್ನು Tiles ವರ್ಕ್ ಮಾಡೋರು ನಮ್ಮ ಬಾವಂಗ್ ಗೊತ್ತಿರೋರೇನೆ, ಅವರೇ ಕರ್ಕೊ ಬಂದಿದ್ರು. ಅವರೂ ಎಲ್ಲ ಅಳತೆ ಮಾಡಿ ಯಾವ್ದ್ಯಾವ್ದು ಎಷ್ಟೆಷ್ಟು ಫೀಟ್ ಬೇಕು ಅಂತ ಎಲ್ಲಾನು ಕ್ಯಾಲ್ಕುಲೇಟ್ ಮಾಡಿ ಬರ್ಕೊಟ್ರು. ಇನ್ನು ನಾವು Tiles ಎಲ್ಲ ಸೆಲೆಕ್ಷನ್ ಮಾಡಿ ಪ್ಲಾಸ್ಟಿಂಗ್ ಎಲ್ಲ ಆದ್ಮೇಲೆ ಅವರೂ ಅವ್ರ ಕೆಲಸ ಸ್ಟಾರ್ಟ್ ಮಾಡ್ಕೋತಾರೆ. ಎಲ್ಲಾನು ಮಾತಾಡ್ಕೊಂಡು ಮುಗ್ದಾದ್ಮೇಲೆ ನಾವು ಶಾಪ್ಗೆ ಅಂತ ಹೊರಟ್ವಿ. ಇವತ್ತು ಒಂದು ಐಟಮ್ ಲೋಡ್ ಬಂದಿತ್ತು, ಅದನ್ನ ಅನ್ಲೋಡ್ ಮಾಡಿಸಿ ಮತ್ತೆ ಏನೇನ್ ಪೆಂಡಿಂಗ್ ಕೆಲಸ ಇದೆ ಶಾಪಲ್ಲಿ ಅದೆಲ್ಲ ಮುಗಿಸ್ಕೊಂಡ್ವಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಶಾಪ್ನ ಕ್ಲೋಸ್ ಮಾಡ್ಕೊಂಡು ಹೋದ್ವಿ, ಕೆಲ್ಸಕ್ಕೆ ಬಂದಿದ್ರು ಅಂತ. ಪ್ಲಾಸ್ಟಿಂಗ್ ಅವರು ಇವತ್ತಿಂದಾನೇ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಕೆಲವೊಂದು ಐಟಮ್ ಬೇಕು ಅಂತ ಹೇಳಿದ್ರು. ಹಂಗೆ ಶಾಪಿಂದ ಬರ್ಬೇಕಾದ್ರೆ ತಕೊಂಡ್ ಬಂದ್ವಿ. ಇನ್ನು ಪ್ಲಾಸ್ಟಿಂಗ್ ಅವ್ರು ಕೂಡ ನಾವು ಬರೋ ತನಕ ಕಾಲಾವಧಿ ಮರ ಕಟ್ಕೋತಾ ಇದ್ರು, ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ರು. ನಾವು ಸ್ಪಾಂಜು, ಕಾಲಾವಧಿ, ಉರಿ, ಜಾಯಿಂಟ್ ಮೆಸ್ಸು ಎಲ್ಲಾನು ತಂದ್ಕೊಟ್ವಿ. ನಾವು ಬರೋಷ್ಟ್ರಲ್ಲಿ ಮಮ್ಮಿನೂ ಟೀ ತಂದಿಟ್ಟಿದ್ರು. ನಾವೂನು ಅಲ್ಲೇ ಟೀ ಕುಡ್ದು ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ. ವೆದರ್ಗೂನು ಟೀಗೂನು ತುಂಬಾ ಚೆನ್ನಾಗಿತ್ತು. ಮತ್ತೆ ಸ್ವಲ್ಪ ಕಿಟಕಿ ಸರಳುಗಳಿಗೆ ಫ್ಲೆಕ್ಸಿಬಲ್ ಹಾಕೋದು ಪೆಂಡಿಂಗ್ ಇತ್ತು ಅಂದ್ಬಿಟ್ಟು ಮಧು ಅವರು ಆ ಕೆಲಸ ಮಾಡ್ತಾ ಇದ್ರು. ಯಾಕೆ ಈ ತರ ಕಿಟಕಿ ಸರಳುಗಳಿಗೆ ಫ್ಲೆಕ್ಸಿಬಲ್ ಪೈಪ್ನ ಯೂಸ್ ಮಾಡ್ತೀವಿ ಅಂತ ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ರೆ ಒಂದ್ಸರಿ ನೋಡಿ. ಕಿಟಕಿ ವಾಸ್ಕಲ್ಲೆಲ್ಲಾನು ಯಾಕೆ ಇಷ್ಟು ಲೇಟಾಗಿ ಕೂರಿಸ್ತಾ ಇದೀವಿ ಅಂತಂದ್ರೆ, ಇದಕ್ಕೆ ಯೂಸ್ ಮಾಡಿರೋ ಮರಗಳೆಲ್ಲ ನಮ್ದೇನೆ. ಅದನ್ನ ಕುಯ್ಸಾದ್ಮೇಲೆ ಕಟ್ ಮಾಡ್ಸಾದ್ಮೇಲೆ ಒಂದ್ ಸ್ವಲ್ಪ ದಿನ ಒಣಗ್ಬೇಕಂತೆ, ಆಮೇಲೆ ಕಿಟಕಿ ವಾಸ್ಕಲ್ನ ಮಾಡೋದು ಅಂತ ಹೇಳಿದ್ರು. ಹಂಗಾಗಿ ಅದನ್ನ ನಾವು ಕುಯ್ಸೋದ್ ಲೇಟ್ ಆಗಿತ್ತು. ಇನ್ನು ಅದು ಒಣಗೋ ತನಕ ವೆಯ್ಟ್ ಮಾಡಿದ್ರೆ ಇನ್ ಕೆಲ್ಸಗಳಾಗಲ್ಲ ಅಂದ್ಬಿಟ್ಟು ಅದ್ರ ಜಾಗನ ಪೆಂಡಿಂಗ್ ಬಿಟ್ಬಿಟ್ಟು ಅವ್ರು ಕೆಲಸ ಮಾಡಿದ್ರು. ಇವಾಗ ಮರ ಎಲ್ಲ ಒಣಗಾದ್ಮೇಲೆ ಕಿಟಕಿ ವಾಸ್ಕಲ್ ಮಾಡಿಸಿ ಕೂರಿಸ್ತಾ ಇದ್ದಾರೆ.
ಆದ್ರೂನು ಕಿಟಕಿ ವಾಸ್ಕಲ್ಲೆಲ್ಲ ಮೊದ್ಲೇನೆ ಮಾಡಿಸಿ ಗೋಡೆ ಕಟ್ಬೇಕಾದ್ರೇನೆ ಜೊತೆಲೆ ಕೂರ್ಸ್ಬಿಟ್ರೆ ಸರಿ. ಇವಾಗ ಲಾಸ್ಟಲ್ಲಿ ಕೂರ್ಸ್ಬೇಕಾದ್ರೆ ವಾಸ್ಕಲ್ಲು ಕಿಟಕಿದು ಸೈಜು ಸರಿ ಹೋಗದೆ ಇದ್ದಾಗ ಕಟ್ಟಿರೋ ಗೋಡೆನ ಸ್ವಲ್ಪ ಹೊಡಿತಾರೆ, ಅವಾಗ ಬೇಜಾರಾಗುತ್ತೆ. ಇವಾಗ ಹೊಸ್ದಾಗ್ ಕಟ್ಟಿರ್ತಾರಲ್ಲ ಹೊಡಿಬೇಕಾದ್ರೆ, ಹಂಗಾಗಿ ಫಸ್ಟೇ ಕೂರ್ಸ್ಕೊಬಿಟ್ರೆ ಸರಿ ಅಂತ ನನ್ಗನ್ಸುತ್ತೆ. ಮಮ್ಮಿ ಮೋಲ್ಡ್ಗೆ ನೀರ್ ಹಾಕ್ತಾ ಇತ್ತು ಅಂದ್ಬಿಟ್ಟು ನಾನು ಮೇಲ್ಗಡೆ ಬಂದೆ. ತುಂಬಾ ಜೋರಾಗಿ ಗಾಳಿ ಬೀಸ್ತಾ ಇತ್ತು, ಚೆನ್ನಾಗಿತ್ತು ವೆದರ್ ಎಲ್ಲ. ಆಮೇಲೆ ಹಂಗೆ ನೋಡ್ಬೇಕಾದ್ರೆ ಅನ್ಕೊಂಡೆ ಸುತ್ತ ಬೆಟ್ಟ ಕಾಣಿಸ್ತಿದ್ದು. ನಾನು ನಮ್ಮನೆ ಹತ್ರ ಅನ್ಕೊಂಡಿದ್ದೆ ಇಷ್ಟ್ ದಿನ ತನಕ ನಾನು ನಮ್ಮೂರ ಹತ್ರ ಯಾವ್ದು ಬೆಟ್ಟ ಇಲ್ಲ, ಬೆಟ್ಟನೇ ಕಾಣಿಸಲ್ಲ ಅಂತ ನಾನ್ ಅನ್ಕೊಂಡಿದ್ದೆ. ಆಮೇಲೆ ಇವಾಗ ನೋಡ್ದಾಗ ಗೊತ್ತಾಯ್ತು ನಮ್ಮೂರ್ ಸುತ್ತನೂ ಬೆಟ್ಟಗಳಿದಾವೆ, ಆದ್ರೆ ನಮ್ಮನೆ ಹತ್ರ ಕಾಣಿಸ್ತಾ ಇರ್ಲಿಲ್ಲ ಅಂತ. ಅದ್ನೇ ಮಮ್ಮಿ ಜೊತೆಗೂ ಹೇಳ್ತಾ ಇದ್ದೆ. ಮಮ್ಮಿ ಹೇಳ್ತಾ ಇತ್ತು ಇಂತಿಂತ ಬೆಟ್ಟದ್ದು ಇಂತಿಂತ ಹೆಸ್ರು ಅಂತ. ನನ್ಗೆ ಅದ್ರ ಬಗ್ಗೆ ಗೊತ್ತಿರ್ಲಿಲ್ಲ. ಮತ್ತೆ ಅಲ್ಲಿ ಎಲ್ಲ ಕೆಲ್ಸ ಮುಗಿಸ್ಕೊಂಡು ಮಧ್ಯಾಹ್ನ ಒಂದು ಬರ್ತಡೇ ಫಂಕ್ಷನ್ ಇತ್ತು ಅಂತ ಮತ್ತೆ ಮನೆಗೆ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಬರ್ತಡೇ ಫಂಕ್ಷನ್ಗೆ ಹೋದ್ವಿ. ಅಲ್ಲೂ ಫಂಕ್ಷನ್ ಎಲ್ಲ ಚೆನ್ನಾಗಾಯ್ತು. ಆದ್ರೆ ಇನ್ನೇನೋ ಲಾಸ್ಟ್ ಪಂಕ್ತಿ ಊಟ ಮಾಡ್ಬೇಕು ಅನ್ನೋಷ್ಟ್ರಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು. ಇನ್ನು ನಾವೂನು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೆಂಗಿದ್ರು ಇವತ್ತು sunday ಅಂದ್ಬಿಟ್ಟು Tiles ಹೆಂಗಿದ್ರು ಎಷ್ಟೆಷ್ಟು ಫೀಟ್ ಅಂತ ಬರ್ಕೊಟ್ಟಿದ್ರಲ್ಲ ಒಂದ್ಸರಿ ನೋಡ್ಕೊ ಬರೋಣ ಅಂದ್ಬಿಟ್ಟು Tiles ಶಾಪ್ಗೆ ಅಂತ ಹೋದ್ವಿ. ಅಲ್ಲೂನು ಬೆಳಿಗ್ಗೆಯಿಂದ ಕರೆಂಟ್ ಇರ್ಲಿಲ್ಲ, ಜನರೇಟ್ರಲ್ಲೇ ಓಡಿಸ್ತಿದ್ರಂತೆ. ಇನ್ನು ಜನರೇಟರ್ ಕೂಡ ಬೆಳಿಗ್ಗೆಯಿಂದ ಒಂದೇ ಸಮ ಓಡಿ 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 ಆಫ್ ಆಗಿ ಆನ್ ಆಗಿ ಮಾಡ್ತಿತ್ತು. ಇನ್ನು ಪ್ಲಾಸ್ಟಿಂಗ್ ಕೆಲ್ಸನೇ ಕಂಪ್ಲೀಟ್ ಆಗ್ಲಿಲ್ಲ. ಆದ್ರೂ ಯಾಕೆ ಇಷ್ಟು ಬೇಗ Tiles ನೋಡೋಕ್ ಬಂದಿದೀವಿ ಅಂತಂದ್ರೆ ಇವಾಗಿಂದನೇ ಒಂದೊಂದ್ ಒಂದೊಂದ್ ಶಾಪ್ನ Tiles ನ ನೋಡ್ತಾ ಇದ್ರೆ ಅದ್ರ ಬಗ್ಗೆ ನಮಗೂ ಐಡಿಯಾ ಬರುತ್ತೆ, ಒಂದು ನಾಲೆಡ್ಜ್ ಬೆಳೆಯುತ್ತೆ ಅಂದ್ಬಿಟ್ಟು ಇವಾಗಿಂದನೇ ಟೈಮ್ ಇದ್ದಾಗ ಒಂದೊಂದ್ ಶಾಪ್ಗೆ ಹೋಗಿ ನೋಡೋಣ ಅಂತ. ಇನ್ನು ಈ Tiles ಕೆಲ್ಸದಲ್ಲಿ ಹೆಂಗೆ ಅಂತಂದ್ರೆ ಆಲ್ಮೋಸ್ಟ್ ಆಲ್ ಯಾವ್ದು Tilesಗೆ ಬ್ರ್ಯಾಂಡ್ ನೇಮೇ ಇರಲ್ಲ, ಎಲ್ಲೋ ಕೆಲವೊಂದಕ್ಕಷ್ಟೇ ಬ್ರ್ಯಾಂಡ್ ನೇಮ್ಗಳಿದೆ. ಮತ್ತೆ ಇದನ್ನ ಎಮ್ ಎಮ್ ಮತ್ತೆ ಥಿಕ್ನೆಸ್ ಮೇಲೆ ಡಿಪೆಂಡ್ ಮಾಡ್ತಾರೆ. ಈಗ ನಾವು ಕೇಳೋ ಡಿಸೈನು ನಾವು ಕೇಳೋ ಥಿಕ್ನೆಸ್ ಅಲ್ಲೇ ಸ್ಟಾಕ್ ಇರಲ್ಲ, ಇಲ್ಲ ನಾವು ಕೇಳೋ ಥಿಕ್ನೆಸ್ ಅಲ್ಲಿ ಇರುವಂತ ಡಿಸೈನು ನಮ್ಗೆ ಇಷ್ಟ ಆಗಲ್ಲ. ಈ ತರ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೇನೆ ಇವಾಗೇನೆ ನಾವು ಸ್ವಲ್ಪ ಸ್ವಲ್ಪ ನೋಡ್ತಾ ಇರೋಣ, ನಮಗೂ ಅದ್ರ ಬಗ್ಗೆ ಸ್ವಲ್ಪ ಐಡಿಯಾ ಬರುತ್ತೆ. ಒಂದೇ ಸರಿ ಕೆಲಸ ಎಲ್ಲ ಆದ್ಮೇಲೆ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ Tiles ನ ಸೆಲೆಕ್ಷನ್ ಮಾಡೋಕ್ಕೂ ಆಗಲ್ಲ ಅಂದ್ಬಿಟ್ಟು ಇವಾಗೇನೆ ಟೈಮ್ ಇದ್ದಾಗೇನೆ ಬಂದಿದೀವಿ. ಇವತ್ತು ಹೋಗಿದ್ದು ಶಾಪಲ್ಲಂತೂ ಕಲೆಕ್ಷನ್ಸ್ ತುಂಬಾ ಜಾಸ್ತಿ ಇತ್ತು. ಈ ಕಡೆಯಿಂದ ಒಂದ್ ಇಷ್ಟಪಟ್ಟು ಫೈನಲ್ ಮಾಡಿರ್ತೀವಿ, ಮತ್ತೆ ಆ ಕಡೆ ಲಾಸ್ಟ್ ಹೋಗೋಷ್ಟ್ರಲ್ಲಿ ಇನ್ನೊಂದ್ ಇಷ್ಟ ಆಗಿ ಅದನ್ನ ಕ್ಯಾನ್ಸಲ್ ಮಾಡಿರ್ತೀವಿ. ಈ ತರ ಕನ್ಫ್ಯೂಷನ್ಸ್ ಜಾಸ್ತಿ ಆಗ್ತಾ ಇತ್ತು.
ಹಂಗೂ ಸುಮಾರು ಹೊತ್ತು ನೋಡಿ ಮಧುವರಂತೂ ನನ್ನ ಕೈಲಿ ಆಗಲ್ಲ, ನೀವೇ ನೋಡ್ಕೊಳ್ಳಿ ಅಂತ ಕೂತ್ಕೊಬಿಟ್ಟಿದ್ರು. ಇನ್ನು ಫೈನಲ್ ಮಾಡಿದ್ವಿ ನಾವು ಸ್ವಲ್ಪ Tiles. ಅಂದ್ರೆ ಇದೇ ಫೈನಲ್ ಏನಲ್ಲ, ನಾವು ಎಷ್ಟು ಅಮೌಂಟ್ ಆಗುತ್ತೆ ಅಂತ ಕೊಟೇಶನ್ ಹಾಕ್ಸ್ಬೇಕಿತ್ತಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಸೆಲೆಕ್ಷನ್ ಮಾಡಿದ್ವಿ. ಇನ್ನು ಎಷ್ಟು ಅಮೌಂಟ್ ಆಗುತ್ತೆ ಅಂತ ಸೆಲೆಕ್ಷನ್ ಮಾಡ್ಕೊಂಡು ಮನೆಗೆ ಹೊರಟ್ವಿ. Thank you for watching.